ಮೂಕಿಹಾಳ ಗ್ರಾಮದಲ್ಲಿ ಕಣ್ಣಿನ ಉಚಿತ ತಪಾಸಣಾ ಶಿಬಿರ ವಿಜಯಪುರ ಜಿಲ್ಲೆ ತಾಳಿಕೋಟಿ ತಾಲೂಕಿನ ಮೂಕಿಹಾಳ ಗ್ರಾಮದಲ್ಲಿ ಹಜರತ್ ಲಾಡ್ಲೆ ಮಶಾಕ್ ದರ್ಗಾ ಉರುಸು ಅಂಗವಾಗಿ ವಿಜಯಪುರದ ಅನುಗ್ರಹ ಕಣ್ಣಿನ ಆಸ್ಪತ್ರೆ ವತಿಯಿಂದ ಕಣ್ಣಿನ ಉಚಿತ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು ಶಿಬಿರವನ್ನು ಅನುಗ್ರಹ ಕಣ್ಣಿನ ಆಸ್ಪತ್ರೆ ಮುಖ್ಯಸ್ಥ ನಾಡಿನ ಖ್ಯಾತ ನೇತ್ರ ತಜ್ಞ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಉದ್ಘಾಟಿಸಿ ಮಾತನಾಡಿ ಕಳೆದ ಹದಿನೈದು ವರ್ಷಗಳಿಂದ ನಾವು ಜಾತ್ರಾ ಕಮಿಟಿ ಅವರ ಸಹಕಾರದಿಂದ ಈ ಉರುಸಿನಲ್ಲಿ ಶಿಬಿರವನ್ನು ಹಮ್ಮಿಕೊಳ್ಳುತ್ತಿದ್ದೇವೆ ಇಂದಿನ ಶಿಬಿರದ ಸದುಪಯೋಗವನ್ನು ಎಲ್ಲರೂ ಮಾಡಿಕೊಳ್ಳಬೇಕು ಎಂದರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖಂಡ ಕಾಸಿಂ ಪಟೇಲ್ ಪಾಟೀಲ ಡಾಕ್ಟರ್ ಅಕ್ಬರ್ ಪಟೇಲ ಅಬ್ದುಲ್ ರಜಾಕಾ ಕೋಚವಾಳ ಡಾಕ್ಟರ್ ಪ್ರಿಯಾಂಕಾ ಮಹಾಂತೇಶ್ ಜುನೇದಾ ನದಾಫ್ ಸಮೀರ್ ಪಾಟೀಲ ನಬಿ ಕೊಂಡಗೂಳಿ ಜಾತ್ರಾ ಸಮಿತಿಯ ಸದಸ್ಯರು ಹಾಗೂ ಅನುಗ್ರಹ ಆಸ್ಪತ್ರೆ ಸಿಬ್ಬಂದಿಗಳು ಇದ್ದರು ವರದಿ ದೇವು ಕುಚಬಾಳ ನಾವು ಇವತ್ತು ಮುಖ್ಯಾಳ ಗ್ರಾಮದ ಲಾಡ್ಲೆ ವಿಶಾಖ ದರ್ಗಾದ ಉದ ನಿಮಿತ್ತವಾಗಿ ಹಮ್ಮಿಕೊಂಡಂಥ ಉಚಿತ ನೇತ್ರ ತಪಾಸಣಾ ಹಾಗೂ ಸ್ವಚ್ಛ ಚಿಕಿತ್ಸಾ ಶಿಬಿರದ ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲ ಸೇರಿದಿವಿ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಮತ್ತು ಮುಖ್ಯಾಳ ಗ್ರಾಮದ ಒಂದು ಒಡನಾಟ ಕಳೆದ ಹತ್ತು ವರ್ಷಗಳಿಂದ ಪ್ರತಿ ವರ್ಷ ನಡೀತಾ ಇರುವಂಥ ಈ ಒಡಿಸ್ಸಿನಲ್ಲಿ ಉಚಿತವಾದ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ನಾವು ನಡೆಸ್ಕೊಂಡು ಇದ್ದೀವಿ ಆ ಭಗವಂತನ ಕೃಪೆಯಿಂದ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ಸಾಕಷ್ಟು ಜನರಿಗೆ ಮುಟ್ಟುವಂಥ ಒಂದು ಸೇವೆಯನ್ನು ಮಾಡಲಿಕ್ಕೆ ಶಕ್ತಿಯನ್ನು ತುಂಬಿದಂಥ ಆ ಪರಮಾತ್ಮನಿಗೆ ನಾವು ಯಾವಾಗಲೂ ಅಂತ ಹೇಳ್ತಾ ಕಳೆದ ಇಪ್ಪತ್ತೈದು ವರ್ಷ ನಮ್ಮ ಆಸ್ಪತ್ರೆ ಪ್ರಾರಂಭವಾಗಿ ಇಪ್ಪತ್ನಾಲ್ಕು ವರ್ಷ ಆಯಿತು ಇಪ್ಪತ್ನಾಲ್ಕು ವರ್ಷದಲ್ಲಿ ಶನಿ ಸುಮಾರು ಹತ್ತು ಹದಿನೈದು ವರ್ಷ ನಮದು ನಮಗೆ ನಾವು ಸುಮಾರು ಹತ್ತು ಲಕ್ಷ ಜನರಿಗೆ ಹೊರರೋಗ ಚಿಕಿತ್ಸೆಯನ್ನು ನೀಡಿದ್ದೀವಿ ಸುಮಾರು ಒಂದೂವರೆ ಲಕ್ಷ ಜನರಿಗೆ ಸತ್ಯ ಚಿಕಿತ್ಸೆಯನ್ನು ಮಾಡಿದ್ದೀವಿ ಕೇವಲ ಬಿಜಾಪುರ ಮಹಾನಗರದಲ್ಲಿದ್ದಂಥ ನಮ್ಮ ಶಾಖೆ ಈಗ ಗುಲ್ಬರ್ಗ ಮಹಾನಗರದಲ್ಲಿಯೂ ಒಂದು ಅತ್ಯುತ್ತಮ ಕಣ್ಣಿನ ಆಸ್ಪತ್ರೆಯನ್ನು ಹೊಂದಿ ಈ ಭಾಗದಲ್ಲಿ ತಾಳಿಕೊಟ್ಟಿ ಮುದ್ದೇಬಿಹಾಳ್ ಭೂವಿನಿಪುರಗಿ ಮತ್ತು ಬಾಗೇವಾಡಿ ದೇವರು ತಿರುಗಿ ಕಲ್ಕೇರಿ ಹುಣಸಿಗೆ ಕೆಂಬಾವಿ ಇಂಡಿ ಹಿಂದಿ ಚಡ್ಚಣ ತಿಕೋಟ ಈ ಎಲ್ಲ ಸ್ಥಳಗಳಲ್ಲಿ ನಾವು ಪ್ರಾಥಮಿಕ ಕಣ್ಣಿನ ತಪಾಸಣಾ ಕೇಂದ್ರಗಳನ್ನು ಸಹ ಪ್ರಾರಂಭ ಮಾಡಿದ್ದೀವಿ ಹಾಗಾಗಿ ಜನ ತಮ್ಮ ಕಣ್ಣಿನ ಆರೈಕೆಗಾಗಿ ದೂರದ ಬಿಜಾಪುರ ಮತ್ತು ಗುಲ್ಬರ್ಗಕ್ಕೆ ಬರುವ ಅವಶ್ಯಕತೆ ಇಲ್ಲದೇ ನಮ್ಮ ಹತ್ತಿರ ಇರುವಂಥ ಪ್ರಾಥಮಿಕ ಕಣ್ಣಿನ ತಪಾಸಣಾ ಕೇಂದ್ರಗಳಿಗೆ ಬಂದು ತಮ್ಮ ಚಿಕಿತ್ಸೆಯನ್ನು ಪಡೆದುಕೋಬೋದು ಯಾರೇ ಅನ್ಯ ಹಣಕಾಸಿನ ತೊಂದರೆಯಿಂದ ಕುರುಡರಾಗಿ ಬದುಕಬಾರ್ದು ಅನ್ನೋ ಒಂದು ದೇವದೇಶದಿಂದ ಯಾರಿಗಾದರೂ ಹಣಕಾಸಿನ ತೊಂದರೆ ಇದ್ದು ಅವರು ಹಿರಿಯರಾದಂಥ ನಮ್ಮ ಕಾಶಿಂ ಪಟೇಲರು ಹದಿನೈದು ವರ್ಷದಿಂದ ನಮಗೆ ಸಹಕಾರ ನೀಡುತ್ತಾ ಬಂದಿದ್ದಾರೆ ಈ ಭಾಗದಲ್ಲಿ ಒಂದು ಉಚಿತ ಸೇವೆಯನ್ನು ನೀಡುವಂಥ ಒಂದು ಸಹಕಾರವನ್ನು ನೀಡಿ ನಮ್ಮ ಆಸ್ಪತ್ರೆ ಶ್ರೇಯೋರು ಬುದ್ಧಿಯಿಂದ ಅವ್ರಿಗೂ ಸಹ ಒಂದು ಅತ್ಯುತ್ತಮವಾದ ಒಂದು ಸಹಕಾರ ಇದೆ ಅಂತ ಹೇಳ್ತಾ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನರಿಗೆ ಬಡವರಿಗೆ ಮುಟ್ಟುವಂಥ ಒಂದು ಕೆಲಸ ತಮ್ಮ ಸಹಕಾರದಿಂದ ಆಗಲಿ ಈ ಉರುಸು ಇನ್ನೂ ಹೆಚ್ಚಿನ ಜನಸಂಖ್ಯೆಗಳಿಗೆ ಸೇವೆಯನ್ನು ನೀಡುವಂಥ ಒಂದು ಉರುಸಾಗಲಿ ಬಡರಿಗೆ ಮತ್ತು ದೀನ ದುರ್ಬಲರಿಗೆ ನಾವು ಸೇವೆ ಮಾಡಿದಾಗ ಮಾತ್ರ ನಾವು ಕಲಿತಿದ್ದ ವಿದ್ಯೆಗೆ ನಾವು ಸಂಪಾದಿಸಿದ ಸಂಪತ್ತಿಗೆ ಒಂದು ಅರ್ಥ ಇತ್ತು ಅನ್ನೋ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ನಾನು ಆಹ್ವಾನಿಸಿ ಈ ಒಂದು ನೇತ್ರ ಶಿಬಿರವನ್ನು ಉದ್ಘಾಟನೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಯಾವತ್ತೂ ಈ ಉರುಸಿನ ಮುಖ್ಯಸ್ಥರಾದಂತಹ ಕಾಸಿಂ ಪಟೇಲ್ರಿಗೂ ಮತ್ತು ಈ ಊರಿನ ಎಲ್ಲ ಗುರುಗಳಿಗೆ ಕರೆಸಿ ನನ್ನ ನಾಲ್ಕು ಮಾತುಗಳನ್ನು